ಮೂರನೇ ತರಗತಿ ಕನ್ನಡ ಪಾಠ ಏಳು ಪ್ರಾಮಾಣಿಕ ಪಾಲಕ ಪ್ರಶ್ನೋತ್ತರಗಳು ಅಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ ಬರೆ ಒಂದು ದಾರಿ ಬದಿಯ ಡ್ಯಾಸ್ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು ಉತ್ತರ ಮಾವಿನ ದಾರಿ ಬದಿಯ ಮಾವಿನ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು ಎರಡು ಶಾಸ್ತ್ರೀಯವರಲ್ಲಿ ಡ್ಯಾಸ್ ಪುಟಿದೆದಿತು ಉತ್ತರ ದೇಶಪ್ರೇಮ ಶಾಸ್ತ್ರಿಯವರಲ್ಲಿ ದೇಶ ಪ್ರೇಮ ಮೂರು ಶಾಸ್ತ್ರಿಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಡ್ಯಾಸ್ಗಳಲ್ಲಿ ಪಾಲ್ಗೊಂಡರು ಉತ್ತರ ಚಳುವಳಿ ಶಾಸ್ತ್ರಿಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಚಳುವಳಿಗಳಲ್ಲಿ ಪಾಲ್ಗೊಂಡರು ನಾಲ್ಕು ನಮ್ಮ ದೇಶವು ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಡ್ಯಾಸ್ ರಂದು ಸ್ವತಂತ್ರವಾಯಿತು ಉತ್ತರ ಹದಿನೈದು ನಮ್ಮ ದೇಶವು ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರವಾಯಿತು ಐದು ಭಾರತ ದೇಶದ ಪ್ರಥಮ ಪ್ರಧಾನಿ ಡ್ಯಾಸ್ ಉತ್ತರ ಜವಾಹರ್ ಲಾಲ್ ನೆಹರು ಭಾರತ ದೇಶದ ಪ್ರಥಮ ಪ್ರಧಾನಿ ಜವಾಹರ್ ಲಾಲ್ ನೆಹರು ಆರು ಅವರು ಜನತೆಗೆ ನೀಡಿದ ಘೋಷವಾಕ್ಯ ಡ್ಯಾಸ್ ಉತ್ತರ ಜೈ ಜವಾನ್ ಜೈ ಕಿಶಾನ್ ಅವರು ಜನತೆಗೆ ನೀಡಿದ ಘೋಷವಾಕ್ಯ ಜೈ ಜವಾನ್ ಜೈ ಕಿಶಾನ್ ಅಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಎರಡು ಒಂದು ವಾಕ್ಯದಲ್ಲಿ ಉತ್ತರಿಸು ಪ್ರಶ್ನೆ ಒಂದು ಮಕ್ಕಳು ತೋಪನ್ನು ಏಕೆ ಪ್ರವೇಶಿಸಿದರು ಉತ್ತರ ಮಾವಿನ ಹಣ್ಣು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು ಪ್ರಶ್ನೆ ಎರಡು ಮಕ್ಕಳು ಏಕೆ ಗಲಿಬಿಲಿಗೊಂಡರು ಉತ್ತರ ಅನಿರೀಕ್ಷಿತವಾಗಿ ಬಂದ ತೋಟದ ಮಾಲೀಕನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡರು ಪ್ರಶ್ನೆ ಮೂರು ಮಾಲೀಕನ ಮನಸ್ಸು ಏಕೆ ಕರಗಿತು ಉತ್ತರ ಬಾಲಕನ ಮುಕ್ತ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು ಪ್ರಶ್ನೆ ನಾಲ್ಕು ಅವರಿಗೆ ಸರ್ಕಾರ ಯಾವ ಪ್ರಶಸ್ತಿ ನೀಡಿ ಗೌರವಿಸಿತು ಉತ್ತರ ಸರ್ಕಾರವು ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು ಅಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಮೂರು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು ಪ್ರಶ್ನೆ ಒಂದು ಬಾಲಕ ಮಾಲೀಕನಿಗೆ ಏನೆಂದು ಹೇಳಿದನು ಉತ್ತರ ನಾನು ಮಾಡಿದ್ದು ತಪ್ಪು ಇನ್ನೆಂದು ಇಂತಹ ತಪ್ಪನ್ನು ಮಾಡುವುದಿಲ್ಲ ಆದರೆ ನಾನ್ ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದಿನಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದು ಬಾಲಕ ಹೇಳಿದನು ಪ್ರಶ್ನೆ ಎರಡು ಮಾಲೀಕ ಬಾಲಕನನ್ನು ಹೇಗೆ ಸಮಾಧಾನ ಪಡಿಸಿದನು ಉತ್ತರ ಮಗು ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು ತಪ್ಪನ್ನು ಅರಿಯುವ ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮಾಲಿಕ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ಬಾಲಕನಿಗೆ ನೀಡಿ ಸಮಾಧಾನ ಪಡಿಸಿದನು ಪ್ರಶ್ನೆ ಮೂರು ಅವರು ಮಂತ್ರಿ ಪದವಿಗೆ ಏಕೆ ರಾಜೀನಾಮೆ ನೀಡಿದರು ಉತ್ತರ ರೈಲ್ವೆ ಮಂತ್ರಿಯಾಗಿ ಶಾಸ್ತ್ರಿಯವರು ಕಾರ್ಯನಿರ್ವಹಿಸುತ್ತಿದ್ದಾಗ ರೈಲ್ವೆ ಅಪಘಾತವೊಂದಕ್ಕೆ ತಾವೇ ಹೊಣೆ ಒತ್ತು ತಪ್ಪು ತಮ್ಮದಲ್ಲದಿದ್ದರೂ ಮಂತ್ರಿ ಪದವಿಗೆ ರಾಜೀನಾಮೆ ನೀಡಿದರು ಅಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ನಾಲ್ಕು ಈ ಕೆಳಗಿನ ಹೇಳಿಕೆಗಳಿಗೆ ಕಾರಣ ಕೊಡು ಒಂದು ಮಾಲೀಕ ಒಡೆಯದಿದ್ದರೂ ಬಾಲಕ ಅತ್ತನು ಕಾರಣ ಬಾಲಕ ಮಾಡಿದ್ದು ತಪ್ಪು ಆದರೆ ಅವನು ಮಾಡಿದ ತಪ್ಪಿಗೆ ಅವನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂಬ ಕಾರಣಕ್ಕೆ ಮಾಲೀಕ ಒಡೆಯದಿದ್ದರು ಬಾಲಕ ಅತ್ತನು ಎರಡು ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು ಕಾರಣ ಕೇವಲ ಹದಿನೆಂಟು ತಿಂಗಳುಗಳ ಅವಧಿಯಲ್ಲಿ ತಮ್ಮ ಪ್ರಾಮಾಣಿಕತೆ ಹಾಗೂ ದೇಶ ಪ್ರೇಮದ ನಡವಳಿಕೆಯಿಂದ ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು ಅಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಐದು ಇಲ್ಲಿ ಕೊಟ್ಟಿರುವ ಮಾತುಗಳನ್ನು ಯಾರ್ ಯಾರಿಗೆ ಹೇಳಿದರು ಎಂದು ಬರೆಯಿರಿ ಒಂದು ನಿನ್ನ ಅಪ್ಪ ಅಮ್ಮ ಗುರುಗಳು ಇದ್ದನೇ ಏನು ಕಲಿಸಿದ್ದು ಯಾರು ಹೇಳಿದರು ಈ ಮಾತನ್ನು ತೋಟದ ಮಾಲೀಕ ಹೇಳುವನು ಯಾರಿಗೆ ಹೇಳಿದರು ಬಾಲಕನಿಗೆ ಹೇಳುವನು ಎರಡು ಇನ್ನೆಂದು ಇಂತಹ ತಪ್ಪು ಮಾಡುವುದಿಲ್ಲ ಯಾರು ಹೇಳಿದರು ಈ ಮಾತನ್ನು ಬಾಲಕ ಹೇಳುವನು ಯಾರಿಗೆ ಹೇಳಿದರು ತೋಪಿನ ಮಾಲೀಕನಿಗೆ ಹೇಳುವನು ಮೂರು ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಯಾರು ಹೇಳಿದರು ಈ ಮಾತನ್ನು ಮಾವಿನ ತೋಪಿನ ಮಾಲೀಕ ಹೇಳುವನು ಯಾರಿಗೆ ಹೇಳಿದರು ಬಾಲಕರಿಗೆ ಹೇಳುವನು ಅಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಆರು ಕೊಟ್ಟಿರುವ ಪದಗಳನ್ನು ಓದಿ ಅನಂತರ ಸ್ವಂತ ವಾಕ್ಯ ರಚಿಸು ಒಂದು ಮನೆ ಮಾತಾಗು ನಮ್ಮ ಶಾಲೆಯ ಕಬಡ್ಡಿ ತಂಡದ ಜಯ ನಮ್ಮೂರಿನಲ್ಲಿ ಮನೆ ಮಾತಾಗಿದೆ ಎರಡು ಹೊಣೆ ಒತ್ತು ನಮ್ಮ ಅಪ್ಪ ಕುಟುಂಬದ ಜವಾಬ್ದಾರಿಯ ಹೊಣೆ ಒತ್ತಿದ್ದಾರೆ ಮೂರು ಪುಟಿದೇಳು ಕಂದನನ್ನು ನೋಡಿದ ತಾಯಿಯ ಮುಖದಲ್ಲಿ ಸಂತೋಷ ಪುಟಿದೇಳುತ್ತದೆ ನಾಲ್ಕು ಆಕರ್ಷಿಸು ನವಿಲಿನ ಸುಂದರ ಚಿತ್ರಕಲೆ ನನ್ನನ್ನು ಆಕರ್ಷಿಸಿತು ಸಾಮರ್ಥ್ಯ ಆಧಾರಿತ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಈ ಚಿತ್ರಗಳನ್ನು ಗಮನಿಸಿ ಅವು ಏಕೆ ಬೇಕು ಎಂಬುದನ್ನು ಒಂದು ವಾಕ್ಯದಲ್ಲಿ ಬರೆ ಟೋಪಿ ತಲೆಗೆ ಟೋಪಿ ಧರಿಸಿ ಬಿಸಿಲಿನಿಂದ ರಕ್ಷಿಸಿಕೊಳ್ಳಬಹುದು ಪೆನ್ನು ಪೆನ್ನು ಪಡೆಯಲು ಮತ್ತು ಮಾಹಿತಿಗಳನ್ನು ದಾಖಲು ಮಾಡಲು ಬೇಕಾಗಿದೆ ಪುಸ್ತಕ ಜ್ಞಾನ ಹಾಗೂ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಪುಸ್ತಕಗಳು ಬೇಕು ರೈಲು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಜನರು ಸಂಚರಿಸಲು ಹಾಗೂ ಗೂಡ್ಸ್ಗಳನ್ನು ಸಾಗಿಸಲು ರೈಲು ಅವಶ್ಯಕವಿದೆ ಸಾಮರ್ಥ್ಯ ಆಧಾರಿತ ಚಟುವಟಿಕೆಯಲ್ಲಿನ ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸು ಚಿತ್ರ ಚಿತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಪ್ರಶ್ನೆ ಒಂದು ನೀರು ಏಕೆ ಸುರಿಯುತ್ತಿದೆ ಉತ್ತರ ನೀರು ಬರುವ ನಳವನ್ನು ಯಾರು ನೀರು ಬರದಂತೆ ನಿಲ್ಲಿಸಿಲ್ಲ ಹಾಗಾಗಿ ನೀರು ಸುರಿಯುತ್ತಿದೆ ಪ್ರಶ್ನೆ ಎರಡು ನೀರು ಸುರಿಯುವುದನ್ನು ನಿಲ್ಲಿಸಬೇಕು ಏಕೆ ಉತ್ತರ ನೀರು ಅತ್ಯಮೂಲ್ಯ ಸಂಪತ್ತು ಎಲ್ಲ ಜೀವಿಗಳು ಸಸ್ಯಗಳು ನೀರನ್ನೇ ಅವಲಂಬಿಸಿವೆ ಹಾಗಾಗಿ ನಿಲ್ಲಿಸಬೇಕು ಭಾಸಾಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಮಾದರಿಯಂತೆ ವಾಕ್ಯ ರಚಿಸು ಮಾದರಿ ನಾನು ಹಣ್ಣನ್ನು ತಿಂದೆನು ನೀನು ಹಣ್ಣನ್ನು ತಿಂದೆ ನಾವು ಹಣ್ಣನ್ನು ತಿಂದೆವು ನೀವು ಅಣ್ಣನ್ನು ತಿಂದಿರಿ ಅವನು ಅಣ್ಣನ್ನು ತಿಂದನು ಅವಳು ಅಣ್ಣನ್ನು ತಿಂದಳು ಅವರು ಅಣ್ಣನ್ನು ತಿಂದರು ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಎರಡು ಚಿತ್ರವನ್ನು ಗಮನಿಸಿ ಅರ್ಥಪೂರ್ಣ ವಾಕ್ಯ ರಚಿಸು ಮಾದರಿ ಅಸ್ ಮುಲ್ಲನ್ನು ಮೇಯುತ್ತಿದೆ ಚಿತ್ರ ಮಕ್ಕಳು ಮರದ ಹತ್ತಿರ ಆಟ ಆಡುತ್ತಿದ್ದಾರೆ ಭಾಷಾ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೆಳಗಿನ ಪದಗಳಿಗೆ ಅರ್ಥಕೋಶದಿಂದ ಅರ್ಥ ಹುಡುಕಿ ಬರೆ ಪದ ಪಕ್ವ ಅರ್ಥ ಸಿದ್ಧವಾದ ಮಾಗಿದ ನುರಿತ ಅಣ್ಣಾದ ಧಾವಿಸು ಅರ್ಥ ಓಡು ವೇಗವಾಗಿ ಚಲಿಸು ತ್ವರಿತವಾಗಿ ಹೋಗು ಗಲಿಬಿರಿ ಅರ್ಥ ಗೊಂದಲ ತಕ್ಷಣದ ಆತಂಕ ನೇತೃತ್ವ ನಾಯಕತ್ವ ಮುಖಂಡತ್ವ ಮಕ್ಕಳೇ ಪ್ರಾಮಾಣಿಕ ಪಾಲಕ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ ಪದಗಳ ಅರ್ಥ ಪ್ರವೇಶಿಸು ಒಳಗೆ ಹೋಗು ಪ್ರಾಮಾಣಿಕತೆ ನಂಬಿಕೆಗೆ ಅರ್ಹ ಒಡನಾಟ ಸಹವಾಸ ಜೊತೆಯಲ್ಲಿರುವುದು ಪತಾಕೆ ಬಾವುಟ ಅಥವಾ ಧ್ವಜ ಟಿಪ್ಪಣಿ ಚಳುವಳಿ ಸಾಮೂಹಿಕ ಹೋರಾಟ ಅಥವಾ ಸತ್ಯಾಗ್ರಹ ಮಂತ್ರಿ ಮಂಡಲ ಮಂತ್ರಿಗಳ ಸಮಿತಿ ಘೋಷಣೆ ಗಟ್ಟಿಯಾಗಿ ಹೇಳುವುದು ಅಥವಾ ಸಾರುವುದು ರಾಜೀನಾಮೆ ಉದ್ಯೋಗ ಸ್ಥಾನ ಅಧಿಕಾರ ಮೊದಲಾದವುಗಳಿಂದ ಬಿಡುಗಡೆ ಮಾಡಬೇಕೆಂದು ಕೇಳಿ ತಾನೇ ಒಪ್ಪಿ ಬರೆದುಕೊಡುವ ಪತ್ರ